ಹೆಚ್ಚು ನಮ್ಮ ಈ ಆಸ್ಪತ್ರೆ ಇದೆಯಲ್ಲ, ದೊಡ್ಡ ಆಸ್ಪತ್ರೆ ಅಂತ ಕರಿತಿದ್ದೋ ನಾವು ಮೊದಲು. ಈಗಲೂ ದೊಡ್ಡ ದೊಡ್ಡ ಆಸ್ಪತ್ರೆ ಅಂತ ಕರಿತಿದ್ದೋ ಹಳ್ಳಿನಲ್ಲಿದ್ದಾಗ ನಾವು. ಎಲ್ಲಿಗೆ ಹೋಯ್ತೀಯಪ್ಪ, ದೊಡ್ಡ ಆಸ್ಪತ್ರೆಗೆ ಹೋಯ್ತೀನಿ ನಾವು ಅಂತಿದ್ರು. ನಮ್ಮೂರಿನಲ್ಲಿ ಎಲ್ಲಿಗೋಗಿದ್ದೆ ನೀನು, ದೊಡ್ಡ ಆಸ್ಪತ್ರೆಗೆ ಹೋಗಿದ್ದೆ ನಾನು ಅಂತಿದ್ರು. ಈಗ ಅದು ಕೆ ಆರ್ ಹಾಸ್ಪಿಟಲ್ ಅಂತ ಕರೀತಾರೆ. ಅದನ್ನು ಈಗ ಖಾಸಗಿ ಆಸ್ಪತ್ರೆ ರೀತಿಯಲ್ಲಿ ಇಡಲಿಕ್ಕೆ ನೀವು ಪ್ರಯತ್ನ ಮಾಡಿದ್ರೆ, ಯಾಕಂದ್ರೆ ನಾನು ಮೈಸೂರಿನವನಲ್ವ, ಮೈಸೂರಿನಲ್ಲಿ ಒಳ್ಳೆ ಮೆಡಿಕಲ್ ಫೆಸಿಲಿಟಿ ಸಿಗ್ತದೆ ಅಂತಂದರೆ ಭಾಳ ಸಂತೋಷ ಅಲ್ಲ. ಅದಕ್ಕೆ ನೀವು ಉತ್ತಮ ಸೇವೆ ಮಾಡ್ತಕ್ಕಂಥದಕ್ಕೆ ಏನೇನು ಬೇಕು ಎಲ್ಲ ಸಹಾಯವನ್ನು ನಮ್ಮ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಹಾಂ, ಗೊತ್ತಾಯ್ತೇನಮ್ಮ? ಹಾಂ, ಮಾಡ್ಕೊಳ್ಳೋಣ. ಸೊ ಇವತ್ತು ಭಾಳ ಜನ ಈ ಮೆಡಿಕಲ್ ಕಾಲೇಜಿನಲ್ಲಿ ಓದಿದಂಥ ಡಾಕ್ಟ್ರುಗಳು, ಹಳೆ ವಿದ್ಯಾರ್ಥಿಗಳು ಬಂದಿದ್ದೀರಿ. ನಿಮಗೆಲ್ರಿಗೂ ಶುಭ ಆಗಲಿ, ನಿಮಗೆ ಆಯುಸ್ಸು ಆರೋಗ್ಯಗಳೆಲ್ಲ ದೊರಕಲಿ. ಇನ್ನು ಈಗ ಕಾಂತ ಹೇಳ್ತಾ ಇದ್ರು, ನಮಗೇನಾದ್ರು ಕೆಲಸ ಕೊಡಿ ಅಂತ. ಈ ವಯಸ್ಸಿನಲ್ಲೂ ಕೂಡ ಕಾಂತ ಅವರು ಆ ಕೆಲಸ ಮಾಡಬೇಕು ಅನ್ನೋ ಉತ್ಸಾಹ ಇದೆ. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಡಾಕ್ಟರ್, ಮನೇಲೇ ಇದ್ದೀನಿ, ಏನಾದ್ರು ಕೆಲಸ ಕೊಡ್ರಿ ಅಂತ. ಸೊ ಆ ಉತ್ಸಾಹ ಇದೆಯಲ್ಲ, ಇದು ಭಾಳ ಮುಖ್ಯ. ಈ ವಯಸ್ಸಿನಲ್ಲೂ ಕೂಡ ಸಾರ್ವಜನಿಕ ಕೆಲಸ ಮಾಡಬೇಕು ಅಂತಕ್ಕಂಥ ಉತ್ಸಾಹ ಇದೆಯಲ್ಲ, ಅದನ್ನು ಮೆಚ್ಚಲೇಬೇಕು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ. ಮತ್ತು ಇವತ್ತು ಸನ್ಮಾನಿತರಾದಂಥ ಎಲ್ಲ ಡಾಕ್ಟರ್ಗಳಿಗೂ ಅಭಿನಂದನೆಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ.